ನಮಸ್ಕಾರ. ಇವತ್ತಿನ ಸಂಚಿಕೆ ವಾಯು ಮುದ್ರಾ. ಈ ವಾಯು ಮುದ್ರಾ ಹೆಬ್ಬೆರಳು ಅಗ್ನಿಮುದ್ರಾ, ವಾಯು ಮುದ್ರವನ್ನು ಈ ಸೋಯಿಂಗ್ ಫಿಂಗರನ್ನು ಹೆಬ್ಬೆರಳಿನ ಕೆಳಭಾಗಕ್ಕೆ ತಾಗಿಸಿ ಈ ಬೆರಳು ಹೆಬ್ಬೆರಳು ಅದರ ಮೇಲ್ಗಡೆ ಇರ್ತಕ್ಕ, ಅಥವಾ ಈ ರೀತಿ ಇರೋದು, ಇಲ್ಲದ್ರೆ ಈ ರೀತಿ ಇರತಕ್ಕದ್ದು. ಇದು ವಾಯುಮುದ್ರೆ. ಈ ರೀತಿ ಇದ್ರೂ ಸಹ ತೊಂದರೆ ಇಲ್ಲ, ಈ ರೀತಿ ಯಾವ ರೀತಿ ಈ ರೀತಿ ಇರಬೇಕು. ಎರಡೂ ಕೈಯಲ್ಲಿ ಸಹ ಈ ರೀತಿ ಇರಬೇಕು. ಇದರಲ್ಲಿ ಶೂನ್ಯ ವಾಯುಮುದ್ರೆ ಸಹ ಇದೆ. ಶೂನ್ಯ ವಾಯುಮುದ್ರಾ, ಇದು ಸಹ ಶೂನ್ಯ ವಾಯುಮುದ್ರಾ. ಇದರ ಎರಡು ಟೈಪ್ ವಾಯುಮುದ್ರ ಇದೆ, ಇದು ಶೂನ್ಯ ವಾಯುಮುದ್ರ ಮತ್ತು ವಾಯುಮುದ್ರ ಸಹ ಇದೆ. ಇದರ ಬಗ್ಗೆ ಶೂನ್ಯ ವಾಯುಮುದ್ರ ಬಗ್ಗೆ ಇನ್ನೊಂದು ಕ್ಲಾಸಲ್ಲಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಯಾರು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರುವುದಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಹೊಸ ವಿಷಯಗಳು ನಾವು ಅಪ್ಲೋಡ್ ಮಾಡಿದಾಗ, ವಿಡಿಯೋನ ಅಪ್ಲೋಡ್ ಮಾಡಿದಾಗ ಅದಕ್ಕೆ ನಿಮ್ಗೆ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಅದಕ್ಕಾಗಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಅದರೊಟ್ಟಿಗೆ ಶೇರ್ ಮಾಡಿ. ಅಂದರೆ ನಿಮ್ಮ ಫ್ರೆಂಡ್ಸ್ನವರಿಗೆಲ್ಲ ಈ ವಿಷಯವನ್ನು ತಿಳಿಸಿ. ಯಾಕೆಂದರೆ ಕೆಲವರಿಗೆ ಗೊತ್ತಿರೋದಿಲ್ಲ, ಅದಕ್ಕೆ ಕೆಲವು ಇದನ್ನು ಶೇರ್ ಮಾಡಿ ಅವ್ರಿಗೆ ಸಹ ಇದನ್ನು ಜಾಸ್ತಿ ಅವ್ರಿಗೆ ಸಹ ತಿಳುವಳಿಕೆ, ಅಂದರೆ ಆರೋಗ್ಯದ ಬಗ್ಗೆ ಅವರಿಗೆಲ್ಲ ಗೊತ್ತಿರಲಿ. ಈಗ ನನಗೆ ಮುಂಚೆ ಒಂದು ಕಮೆಂಟ್ಸ್ ಬಾಕ್ಸ್ನಲ್ಲಿ ಜ್ಞ ಜ್ಞಾನ ಮುದ್ರೆಯಲ್ಲಿ ಇದು ಮಾಡುವಾಗ ಒಬ್ಬರು ನೆನಪಿನ ಶಕ್ತಿ ಹೆಚ್ಚಿಸಲು ಯಾವ ಮುದ್ರೆ ಹಾಕಬೇಕು ಅಂದರೆ, ನಾನು ಈ ಈ ಇದರ ಬಗ್ಗೆ ಒಂದು ಚಾನೆಲ್ನಲ್ಲಿ ನಿಮಗೆ ಇನ್ನು ಹೆಚ್ಚಿನ ಇದನ್ನು ಕೊಂಡೋಗ್ತೇನೆ. ಯಾಕೆಂದರೆ ಇದು ಕಾಲು ನಿಮಗೆ ಅವರೊಂದು ಪ್ರಶ್ನೆ ಕೇಳಿದಕ್ಕೆ ಈಗ ನಾನು ತೋರಿಸುವುದು ಅಂದರೆ ಜ್ಞಾಪಕ ಶಕ್ತಿ ಜಾಸ್ತಿ, ನೆನಪಿನ ಶಕ್ತಿ ಜಾಸ್ತಿ ಆಗಲಿಕ್ಕೆ ಈ ಎರಡು ಕೈಗಳ ಎಲ್ಲ ಫಿಂಗರ್ ಟಿಪ್ಸನ್ನು ಅದೇ ಫಿಂಗರ್ ಸೇರಿಸ್ಬೇಕು. ಅಂದರೆ ಅಗ್ನಿ ತತ್ವಕ್ಕೆ ಅಗ್ನಿ ತತ್ವಕ್ಕೆ ಸೇರಿಸ್ಬೇಕು, ವಾಯು ತತ್ವಕ್ಕೆ ಸೇರಿಸ್ಬೇಕು, ಪೃಥ್ವಿ ತತ್ವಕ್ಕೆ ತೋರಿಸ್ಬೇಕು, ಆಕಾಶ ತತ್ವಕ್ಕೆ ತೋರಿಸ್ಬೇಕು, ಪೃಥ್ವಿ ತತ್ವ, ಜಲತತ್ವ, ಈ ಮೂರು ಇದನ್ನು ಈ ರೀತಿ. ಇದು ಆಕಿನಿ ಮುದ್ರಾ ಅಂತ ಹೇಳ್ತಾರೆ. ಆಕಿನಿ ಮುದ್ರಾ ಇದು ನೆನಪಿನ ಶಕ್ತಿಯನ್ನು ಇಂಪ್ರೂವ್ ಮಾಡಿ. ಇದನ್ನು ನೀವು ಡೈಲಿ ಯಾವಾಗಲೂ ನೀವು ಮಾತಾಡುವಾಗ ಅಥವಾ ಏನು ಟಿ ವಿ ನೋಡುವಾಗ ಇದನ್ನು ಮಾಡ್ತಿದ್ರೆ ತುಂಬ ಒಳ್ಳೆಯದು. ಅಂದರೆ ನೀವು ಹೆಚ್ಚು ಸಮಯ ಮಾತಾಡ್ತಾ ಇರ್ತೀರಿ, ಯಾರೊಂದಿಗೆ ಸಹ ಮಾತಾಡ್ತೀರಿ, ಟಿ ವಿ ಅಂದ್ರೆ ಟಿ ವಿಯನ್ನು ನೋಡುವಾಗ ಸಹ ಇದನ್ನು ಮಾಡ್ತಿರ್ಬೋದು. ನೀವು ಊಟ ಆಗಿನಂತ ಸುಮ್ಮನೆ ಕೂತ್ಕೊಳ್ಳೋ ಸಹ ಈ ರೀತಿ ಮಾತಾಡುವಾಗ, ಮತ್ತೊಬ್ಬರು ಮಾತಾಡುವಾಗ ಈ ರೀತಿಯನ್ನು ಮಾತಾಡುವ, ಇದು ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ತದೆ. ಈಗ ನಾವು ವಾಯುಮುದ್ರೆ ವಾಯುಮುದ್ರೆ ಯಾಕೆ ಮಾಡಬೇಕು ಅಂದರೆ, ವಾಯುಮುದ್ರೆ ನಮ್ಗೆ ಗೊತ್ತುಂಟು, ನಾನು ನೋಡಿದ್ದೇನೆ, ವಾಯುಮುದ್ರೆ ಇಷ್ಟೇ, ಈ ರೀತಿ ಬೆರಳನ್ನು ಇಡುವುದು ವಾಯುಮುದ್ರೆ. ಆದರೆ ವಾಯುಮುದ್ರೆ ಎಲ್ಲ ವಿಷಯಗಳನ್ನು ತಿಳಿದ ನಂತರ ನಾವು ಮಾಡುವ ಇಂಟ್ರೆಸ್ಟ್ ಉಂಟಲ್ಲ, ಅದು ಬೇರೆನೆ. ಅದು ನಮಗೆ ಅದನ್ನು ಮೋಟಿವೇಶನ್ ಕೊಡ್ತೇವೆ. ಯಾಕೆಂದ್ರೆ ಆ ವಿಷಯ ನಾವು ಎಲ್ಲ ತಿಳ್ಕೊಂಡ್ರೆ, ಓ ಇದರಲ್ಲಿ ಏನೋ ಇದೆ, that's good, ಇದು ಮಾಡಲೇಬೇಕು ನಾನು ಅಂತ ಇದು ಮಾಡ್ತೀವಿ. ಇಲ್ಲದೆ ಯಾರೋ ಹೇಳ್ತಾರೆ, ಎಲ್ಲ ಚಾನೆಲಲ್ಲಿ ಇದೇ ಹೇಳುದು, ವಾಯುಮುದ್ರೆ ತೋರಿಸುದು. ಅದು ಈಗ ರೀಲ್ಸಲ್ಲಿ ಸಹ ರೀಲಲ್ಲಿ ಸಹ ಅದು ವಾಯುಮುದ್ರೆ ಅಂದರೆ ವಾಯುಮುದ್ರೆ ಅಂತ ತೋರಿಸ್ತಾರೆ, ನೆನಪಿನ ಶಕ್ತಿ ಇದು ತೋರಿಸ್ತಾರೆ. ಯಾನು ಏನು ಏನಂತ ವಿಷಯ ಗೊತ್ತಿರೋದಿಲ್ಲ, ಯಾಕೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಲ್ಲವನ್ನು ನಾವು ವಿವರಣವಾಗಿ ಕೇಳಿದರೆ ಆಗ ನಮಗೆ ಮೋಟಿವೇಶನ್ ಬರ್ತದೆ ಕೇಳಲಿಕ್ಕೆ, ಅದು ಮಾಡಲಿಕ್ಕೆ ಸಹ ಮೋಟಿವೇಶನ್ ಮಾಡ್ತದೆ, ಹಾಂ ನಾನು ಯಾವಾಗಲೂ ಮಾಡಬೇಕಂತೇಳಿ. ಈ ವಾಯುಮುದ್ರಾ ಇದು ಮಾಡುವಾಗ ನಾವು ಇದನ್ನು ಆಯುರ್ವೇದಕ್ಕೆ ನಾವು ಕೊಂಡೋಗ್ಬೇಕಾಗ್ತದೆ. ಯಾಕೆಂದ್ರೆ ಅದರಲ್ಲಿ ವಾತಾದೋಷ ಅಂತ ಆಯುರ್ವೇದದಲ್ಲಿದೆ. ಈ ಆಯುರ್ವೇದದಲ್ಲಿ ಮೂರು ಮೂಲಭೂತ ತತ್ವಗಳಿದೆ. ಒಂದು ಕಫ ಪ್ರವೃತ್ತಿ, ವಾತ ಪ್ರವೃತ್ತಿ, ಪಿತ್ತ ಪಿತ್ತ ಪ್ರವೃತ್ತಿ ಅಂತ ಇದೆ. ಈ ವಾತ ಪ್ರವೃತ್ತಿಯಲ್ಲಿ ಗಾಳಿ ಮತ್ತು ಆಕಾಶ ತತ್ವಗಳಿದೆ. ನಾನು ಹೇಳಿದೆ ಆಗ ನಿಮಗೆ ಎರಡು ಆ ಮುದ್ರೆ ಇದೆ ಅಂತ. ಒಂದು ವಾಯು ಮುದ್ರಾ, ಮತ್ತೊಂದು ಶೂನ್ಯ ಮುದ್ರಾ ಅಂತ. ಈ ಆಕಾಶ ತತ್ವವನ್ನು ಕೆಳಗಡೆ ಬಾಗಿಸಿ ಅದರ ಮೇಲ್ಗಡೆ ಆಕಾಶ ತತ್ವವನ್ನು ಇಲ್ಲಿ ಈ ಭಾಗಕ್ಕೆ ತಾಗಿಸಿ ಇದನ್ನು ಮಾಡೋದು ಶೂನ್ಯ ಮುದ್ರೆ. ಇದು ಇದು ಗಾಳಿಯನ್ನು ಹೊರಗೆ ಆಗ್ತದೆ. ಅದಕ್ಕಾಗಿ ಎರಡು ಮುದ್ರೆ ಇದೆ ಇದು. ಅದರ ಬಗ್ಗೆ ಇನ್ನೊಂದು ಸಲ ತಿಳಿಸ್ತೇನೆ. ಅಂದರೆ ಈ ಎರಡು ಮುದ್ರೆ ಸಹ ಉಪಯೋಗ ತುಂಬ ಒಳ್ಳೆಯದಿದೆ. ವಾಯುಮುದ್ರ, ನಾವು ವಾಯುಮುದ್ರೆಯನ್ನು ಆ್ಯಕ್ಚುಲಿ ನಾವು ದೇವಸ್ಥಾನಕ್ಕೆ ಹೋದಾಗ ನೀವು ಈ ರೀತಿ ಇಟ್ಕೊಂಡು ತೀರ್ಥ ಹಾಕಿದ ನಂತರ ಈ ರೀತಿ ಮಾಡ್ತೀವಿ ವಾಯುಮುದ್ರ.
ಯಾಕೆ ಮಾಡಬೇಕು ಅಂದ್ರೆ ಅರ್ಥ ನೋಡಿ, ನಾವು ಯಾವಾಗಲೂ ನೀರು, ಆಹಾರ, ದ್ರವ ಪದಾರ್ಥ ಯಾವುದೇ ಆಹಾರವನ್ನು ತೆಗೆದುಕೊಂಡು ಜಗಿದು ನುಂಗುವಾಗ ಉಸಿರನ್ನು ಹೊರಗಡೆ ಬಿಡಬೇಕು. ಇದು ಆಕ್ಚುಲಿ ಆಗಿ ನಾವು ತಿನ್ನುವ ಪ ರೀತಿ ಈ ರೀತಿ ಇರಬೇಕು. ಅದಕ್ಕಾಗಿ ಈ ವಾಯುಮುದ್ರಾ ವಾಯುಮುದ್ರಾ ಆಕ್ಚುಲಿ ಮೂರು ತತ್ವಗಳಲ್ಲಿ, ಅಂದ್ರೆ ಈ ವಾತ ಪ್ರವೃತ್ತಿಯವರು ವಾತ ಪ್ರವೃತ್ತಿಯಲ್ಲಿ ವಾಯುತತ್ವ ಮತ್ತು ಆಕಾಶ ತತ್ವದ ವನ್ನು ಆಕಾಶ ತತ್ವ ಪ್ರತಿನಿಧಿಸ್ತದೆ ಅದು. ಯಾಕೆಂದ್ರೆ ಇದರಲ್ಲಿ ಇದರ ಕೆಲಸ ಏನಂದ್ರೆ ದೇಹದ ಒಳಗಿನ ಚಲನೆ ಮತ್ತು ಸಂವಹನ ಮತ್ತೆ ಸೃಜನ ಸೃಜನಶೀಲತೆಯನ್ನು ನಿಯಂತ್ರಿಸುವ ಜವಾಬ್ದಾರಿಯನ್ನು ಇದು ವಹಿಸಿಕೊಂಡಿರ್ತದೆ. ವಾತ ಪ್ರವೃತ್ತಿಯವರು ನನಗೆ ಈಗ ನಾನು ಈ ಮುದ್ರೆಯನ್ನು ಯಾಕೆ ಮಾಡ್ಬೇಕಂತ ಹೇಳುವಾಗ ಕೆಲವರಂತ ನಂಗೆ ಗೊತ್ತಿರೋದು, ನಾನು ವಾತ ಪ್ರವೃತ್ತಿಯವನಂತೆ ಯಾವ ರೀತಿ ನೀವು ಫೈಂಡ್ ಔಟ್ ಮಾಡ್ತೀರಿ? ಅದಕ್ಕಾಗಿ ವಾತ ಪ್ರವೃತ್ತಿಯವರು ನೋಡಿ, ಅವರು ಬಲವಂತ ಒಂದು ಬಲಶಾಲಿಗಳು ಮತ್ತು ಉತ್ಸಾಹಭರಿತ ಮತ್ತು ಕಲ್ಪನಾಶೀಲ ಸ್ವಭಾವದವರು. ಇವರೆಲ್ಲ ವಾತ ಪ್ರವೃತ್ತಿಯವರು. ಇದರೊಟ್ಟಿಗೆ ಇನ್ನೊಂದು ಇದೆ, ಆಯುರ್ವೇದ ಶಾಸ್ತ್ರದಲ್ಲಿ ತೋರಿಸ್ತದೆ ವಾತ ಪ್ರವೃತ್ತಿಯವರ ಗುಣಲಕ್ಷಣ ಏನು ಅಂತ ತೋರಿಸ್ತದೆ. ಯಾಕೆಂದ್ರೆ ವಾತ ಪ್ರವೃತ್ತಿ ಒಂದು ನೀವೇ ನೀವೇ ಆಗಿರ್ಬೇಕು. ಈಗ ವೀಕ್ಷಣೆ ಮಾಡ್ತಿರುವ ನೀವು ಸಹ ಒಂದು ನಿಮ್ಮ ಪ್ರವೃತ್ತಿಯಲ್ಲಿ ಇದು ಇದು ಆಗಿದ್ದು ಸಹ ನೀವು ವಾತ ಪ್ರವೃತ್ತಿಯಲ್ಲಿ ಸೇರಿದ್ದೀರ ಅಂತ ಅರ್ಥ ನೋಡಿ. ಈಗ ನಿಮ್ಮನ್ನು ಯಾರಾದರೂ ಫಂಕ್ಷನಿಗೆ ಕರೀತಾರೆ, ಒಂದು ಸ್ಟೇಜ್ ಫಂಕ್ಷನಿಗೆ ಬನ್ನಿ ಸರ್, ಒಂದು ಎರಡು ಮಾತು ನೀವು ಸಹ ಹೇಳಿ, ಮಾತು ಸ್ವಲ್ಪ ಒಂದು ಜನರಿಗೆ ಸ್ವಲ್ಪ ನಿಮ್ಮ ಮನದಾಳದ ಮಾತು ಹೇಳಿ ಅಂತ ಹೇಳ್ತಾರೆ. ಆಗ ಆಗ ಏನ್ ಮಾಡ್ತೀರಿ? ಓ ಸರಿ, ನಾನು ಸಹ ಮಾತಾಡ್ಬೇಕಂತ, ಓಕೆ ನಾನು ಬರ್ತೇನೆ ಸರ್, ನಾನು ಫಂಕ್ಷನ್ಗೆ ಬಂದೇ ಬರ್ತೇನೆ, ನಾನು ಎರಡು ಮಾತಾಡ್ತೇನೆ ಅಂತ ಹೇಳಿ. ಕೊನೆ ಕ್ಷಣಕ್ಕೆ, ಅಂದರೆ ಸ್ಟೇಜ್ ಫಂಕ್ಷನ್ ಕೊನೆ ಕ್ಷಣಕ್ಕೆ ವ್ಯಕ್ತಿ ಬರೋಲ್ಲ. ಯಾಕೆ? ಅವನ ಅಲ್ಲಿ ವಾತ ಪ್ರವೃತ್ತಿಯನ್ನು ಅಲ್ಲಿ ಸಾಬೀತು ಮಾಡ್ತದೆ. ಅದೇ ಅಂಥವ್ರು ಸಹ ಈ ಮುದ್ರೆಯನ್ನು ಮಾಡಬೇಕಂತ ತೋರಿಸೋದು. ಮತ್ತೆ ವಾತ ಪ್ರವೃತ್ತಿಯವರು ಸ್ವಲ್ಪ ಕ್ಲೀನ್ನೆಸ್ ಇರೋಲ್ಲ, ಅವರೊಟ್ಟಿಗೆ ಸಹ ಇರ್ತದೆ. ಇದೆಲ್ಲ ನಮ್ಮ ಲಕ್ಷಣಗಳಿದ್ರೆ ಈ ವಾಯುಮುದ್ರೆಯನ್ನು ಮಾಡಿ, ವಾಯುಮುದ್ರೆ ಮತ್ತು ಶೂನ್ಯ ಮುದ್ರೆಯನ್ನು ಮಾಡಿ. ಈಗ ನೆಕ್ಸ್ಟ್ ಈ ವಾತ ದೋಷ ಬರಲಿಕ್ಕೆ ಕಾರಣ ಏನು? ಕೆಲವೊಂದು ಬೇರೆ ಬೇರೆ ಕಾರಣದಲ್ಲಿ ಸಹ ಬರ್ತದೆ. ಅಂದರೆ ಕೆಲವರು ಇಂಥ ಪ್ರವೃತ್ತಿ ಇದ್ದವರೇ ಮಾಡಬೇಕು ಅಂತ ಏನಿಲ್ಲ, ನನ್ನ ಈ ಈ ಪ್ರವೃತ್ತಿ ಇದ್ದವರು ಮಾತ್ರ ಮಾಡಬೇಕು. ಅದರೊಟ್ಟಿಗೆ ಕೆಲವು ಕಳಪೆ ಆಹಾರ ತಿಂತಾರೆ, ಅಸಮತೋಲನ ಆಹಾರ, ಮತ್ತೆ ಅಸಮತೋಲನ ಜೀವನ ಶೈಲಿ, ಅನಿಯಮಿತವಾಗಿ ನಿದ್ರೆ, ನಿದ್ರೆ ಸರಿಯಾಗಿರೋದಿಲ್ಲ, ನಿದ್ರೆ ವೇಸ್ಟ್ ಮಾಡೋದು, ನಿದ್ರೆ ರಾತ್ರಿ ನಿದ್ರೆ ಎಲ್ಲ ನಿದ್ರೆ ಸರಿಯಾಗಿ ಮಾಡೋದಿಲ್ಲ ಅಂಥವರು, ಮತ್ತು ಅತಿಯಾದ ಪ್ರಯಾಣ, ತುಂಬ ಟೂರ್ ಮಾಡ್ತಾರೆ, ಅವರು ಸಹ ಇದರೊಟ್ಟಿಗೆ ಬರ್ತಾರೆ. ನಂದೇ ನಾನು ವಾತ ಪ್ರವೃತ್ತಿ ಇದ್ದವರೇ ಇದನ್ನು ಮಾಡಬೇಕು, ನಾನು ಮೊದಲೇ ಹೇಳಿದ ಲಕ್ಷಣ ಅಂಥವರೆಲ್ಲ ಈ ಇವರು ಸಹ ಸೇರ್ತಾರೆ. ಮತ್ತು ಇನ್ನು ಒತ್ತಡ, ಒತ್ತಡ ಇಲ್ಲದ ವ್ಯಕ್ತಿ ಯಾರೂ ಇಲ್ಲ, ಅವರು ಸಹ ಇದನ್ನು ಮಾಡಲೇಬೇಕು. ಆತಂಕ, ಅವರು ಸಹ ಇದನ್ನು ಮಾಡಲೇಬೇಕು. ನಿದ್ರಾಹೀನತೆ, ಜೀರ್ಣಕ್ರಿಯೆ ಸಮಸ್ಯೆ, ಮತ್ತು ಕೀಲು ನೋವು, ಒಣ ಚರ್ಮ, ಅಂದರೆ ಚರ್ಮ ಎಲ್ಲ ಒಣಗ್ತದೆ, ಡ್ರೈ ಆಗ್ತದೆ, ಅವರು ಸಹ ಈ ವಾಯುಮುದ್ರೆಯನ್ನು ಮಾಡಬೇಕು. ಮತ್ತು ಕೂದಲು ಉದುರುವಿಕೆ, ಕೆಲವರು ಕೂದಲು ಉದುರುತ್ತದೆ, ಅವರು ಸಹ ವಾತದೋಷದವರೇ, ಅವರು ಸಹ ಈ ವಾಯುಮುದ್ರೆಯನ್ನು ಮಾಡಬೇಕು. ಸ್ಮರಣಶಕ್ತಿ ಕಡಿಮೆ, ಏಕಾಗ್ರತೆಯ ಸಮಸ್ಯೆ, ಇವುಗಳೆಲ್ಲವಕ್ಕೂ ಇವುಗಳೆಲ್ಲವೂ ಯಾರಿಗೆಲ್ಲ ಇದೆಲ್ಲ ಇದೆಯೋ ಅವರೆಲ್ಲ, ಅಂದರೆ ನೂರರಲ್ಲಿ ನೂರು ಮಂದಿ ಸಹ ಮಾಡಿದರೆ ಇದು ಒಳ್ಳೆಯದು. ಅಂದರೆ ಪ್ರಿವೆನ್ಷನ್, ಯಾವಾಗಲೂ ನಾವು ಫೈರ್ ಆಗುವ ಮುಂಚೆ ಪ್ರಿವೆನ್ಷನ್ ಮಾಡಿದರೆ ತುಂಬ ಒಳ್ಳೆಯದು. ಆಗ ನಾವು ಯಾವುದೇ ಸಮಸ್ಯೆಗಳೆಲ್ಲ ಬರೋಲ್ಲ. ಅದಕ್ಕೆ prevention is better than cure ಹೇಳ್ತಾರೆ. ಇದೊಂದು. ನೆಕ್ಸ್ಟ್ ವಾಯುಮುದ್ರೆ. ವಾಯುಮುದ್ರೆ ಆ್ಯಕ್ಚುಲಿ ಈ ವಾಯುವಿನ ಸಮಸ್ಯೆನೇ, ಅಂದರೆ ಆಕಳಿಕೆ, ತೇಗು, ಮತ್ತು ಮಲವಿಸರ್ಜನೆ, ಇದು ಸಾರಿ ಸಾರಿ ಆಕಲಿಕೆ, ತೇಗು, ಇವುಗಳೆಲ್ಲ ವಾಯು ಇವು ಇವುಗಳೆಲ್ಲ ಅಪಾನ ವಾಯುವನ್ನು ಯಾವುದರ ಮೂಲಕ ಹೊರಗೆ ಹಾಕುದು? ಮಲವಿಸರ್ಜನೆ ಆಗುವ ಭಾಗದಿಂದಲೇ ಹೊರಗೆ ಹಾಕಬೇಕು.
ಹಾಂ ಒಳಗೆ ಹಾಕಿ ಅದು ಶಮನಗೊಳಿಸಬೇಕು. ಈ ರೀತಿ ಆಗಲಿಕ್ಕೆ ಈ ವಾಯುಮುದ್ರೆಯನ್ನು ಉಪಯೋಗಿಸ್ಬೇಕು. ಯಾಕೆ ವಾಯುಮುದ್ರೆಯನ್ನು ಯಾಕೆ ಉಪಯೋಗಿಸ್ಬೇಕು? ಆಕಳಿಕೆ, ತೇಗು ಇದೆಲ್ಲವೂ ಅಂದರೆ ಈ ಅಪಾನ ವಾಯುವನ್ನು ಶರೀರದಿಂದ ಹೊರಗೆ, ಯಾವುದು ಭಾಗದಿಂದ, ಮಲವಿಸರ್ಜನೆಯ ಭಾಗದಿಂದ ಹೊರಗೆ ಹಾಕಿ ಶಮನಗೊಳಿಸುವುದಕ್ಕೆ ಇದು ವಾಯುಮುದ್ರೆಯನ್ನು ಉಪಯೋಗಿಸಬೇಕು. ಅಂದರೆ ವಾಯು ತತ್ವ ಯಾವ ರೀತಿ ಇರ್ತದೆ? ವಾಯು ತತ್ವವು ಜಾಸ್ತಿ ಆದರೆ ಹೊಟ್ಟೆ ನೋವು ಬರ್ತದೆ, ಉಬ್ಬರ ಬರ್ತದೆ, ಶರೀರದ ವಿವಿಧ ಭಾಗಗಳಲ್ಲಿ ನೋವು, ಸಂಧಿ ನೋವು, ಸೆಳೆತ, ಬೆನ್ನು ನೋವು, ವಾತ ಸಂಬಂಧಿತ ಕಾಯಿಲೆ, ಮತ್ತು ಸ್ಪಾಂಡಿಲೈಟಿಸ್, ಮತ್ತು ಸಯಾಟಿಕ್, ಅಂದರೆ ಸಯಾಟಿಕ್ ಇಲ್ಲಿ ನೋವು ಬರ್ತದೆ. ಅವರು ಸಹ ಆ್ಯಕ್ಚುಲಿ ಇದೆಲ್ಲ ಉಲ್ಬಣವಾದಾಗ, ಯಾವುದು ವಾಯುತತ್ವವು ಉಲ್ಬಣ ಆದಾಗ ಇದೆಲ್ಲ ಸಮಸ್ಯೆಗಳು ಬರ್ತದೆ. ಅದಕ್ಕೆಲ್ಲವೂ ನೀವು ಈ ವಾಯುಮುದ್ರೆಯನ್ನು ನೀವು ಮಾಡಬೇಕು. ವಾಯುಮುದ್ರೆಯನ್ನು ಸಹ ಮಾಡಬೇಕು, ಅಂದರೆ ಶೂನ್ಯ ಮುದ್ರೆಯನ್ನು ಸಹ ಶೂನ್ಯ ಮುದ್ರೆಯನ್ನು ಸಹ ಮಾಡಬೇಕು. ಇದು ಶೂನ್ಯ ಮುದ್ರೆ, ಇದು ವಾಯುಮುದ್ರೆ. ನೋಡಿ, ಇದು ವಾಯುಮುದ್ರೆ, ಇದು ಶೂನ್ಯ ಮುದ್ರೆ. ಇದನ್ನು ನೀವು ಮಾಡಬೇಕು. ಇದು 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 ಇದೇ ಅಷ್ಟ ಇದೇ ಇಷ್ಟೇ ಮುಖ್ಯ ಅಲ್ಲ, ಇದರಲ್ಲಿ ಸಹ ಇದೆ. ಅಂದರೆ ಶರೀರದ ಎಡಭಾಗದಲ್ಲಿ ನೋವು ಬರ್ತದೆ, ಗ್ಯಾಸ್ಟ್ರಿಕ್ಕು ಎಲ್ಲ ಕಡೆಯಲ್ಲೂ ಒಮ್ಮೊಮ್ಮೆ ಎಡಭಾಗದಲ್ಲಿ ನೋವು ಬರ್ತದೆ. ಆಗ ನೀವು ಬಲಗಡೆಯಲ್ಲಿ ಮಾತ್ರ ಮಾಡಬೇಕು. ಯಾವುದು? ವಾಯು ಮುದ್ರೆಯನ್ನು ಬಲಭಾಗದ ಬಲಭಾಗ ಬಲ ಬಲ ಕೈಯಲ್ಲಿ ಮಾಡಬೇಕು. ಮತ್ತೆ ಬಲಭಾಗದಲ್ಲಿ ಬಂದಾಗ ಎಡ ಕೈಯಲ್ಲಿ ವಾಯುಮುದ್ರೆ ಮಾಡಬೇಕು. ಆಗ ಶಮನಗೊಳ್ತದೆ. ಕೆಲವೊಮ್ಮೆ ದೇಹದ ಎಲ್ಲ ಶರೀರದ ಎಲ್ಲ ಭಾಗದಲ್ಲೂ ಶರೀರದ ಎಲ್ಲ ಭಾಗದಲ್ಲೂ ಇದು ಜಾಸ್ತಿಯಾಗಿ ಪೇನ್ ಬರ್ತದೆ, ವಿಕೋಪಕ್ಕೆ ಬರ್ತದೆ, ಅಂದರೆ ಜಾಸ್ತಿ ಆಗ್ತದೆ. ಆಗ ಏನು ಮಾಡಬೇಕು? ಎರಡೂ ಕೈಯಲ್ಲಿ ಹಾಕಬೇಕು, ಎರಡೂ ಕೈಯಲ್ಲಿ. ಆಗ ಎರಡೂ ಕೈಯಲ್ಲಿ ವಾಯುಮುದ್ರೆಯನ್ನು ಹಾಕಬೇಕು. ಈ ವಾಯುಮುದ್ರೆಯನ್ನು ಎಷ್ಟು ಮೂವತ್ತು ನಿಮಿಷ ಹಾಕಿದ ನಂತರ ನೀವು ಏನು ಮಾಡಬೇಕು? ಇದರ ಒಟ್ಟಿಗೆ ಇದು ಶೂನ್ಯ ಮುದ್ರೆಯನ್ನು ಹಾಕಿದ್ರೆ ಹಾಕ್ತಿರಲ್ಲ, ಶೂನ್ಯ ಮುದ್ರೆ ಇದು ಬೇಡ. ಈಗ ಖಾಲಿ ನೀವು ವಾಯುಮುದ್ರೆ ಹಾಕಿ. ಶೂನ್ಯ ಮುದ್ರೆ ಸಹ ಹಾಕ್ಬೋದು. ಅಂದ್ರೆ ಕೆಲವರಿಗೆ ಈ ಗ್ಯಾಸ್ಟ್ರಿಕಲ್ಲಿ ಗರ ಬಡಿದಂತೆ ಬರ್ತದೆ, ಅವರು ಶೂನ್ಯ ಮುದ್ರೆ ಸಹ ಹಾಕ್ಬೇಕು. ಶೂನ್ಯ ಮುದ್ರೆ ಹಾಕಿದ್ರೆ ಒಳ್ಳೇದಿದು. ಹಾಂ, ಹಾಕಿ ಟೈಮ್ ಇದ್ರೆ. ಟೈಮ್ ಎಲ್ಲ ನೀವು ಆರೋಗ್ಯದ ವಿಷಯದಲ್ಲಿ ನೀವು ಯಾವತ್ತೂ ಚೌಕಾಸಿ ಮಾಡಲಿಕ್ಕೆ ಹೋಗಬೇಡಿ. ಹ್ಞೂ ಹಾಕಿ. ಆ ನಂತರ ಪ್ರಾಣ ಮುದ್ರೆಯನ್ನು ಹಾಕಿ. ಇದು ಹಾಕಿದ ನಂತರ ಪ್ರಾಣ ಮುದ್ರೆ. ಆ ನಂತರ ಆ್ಯಕ್ಚುಲಿ ಅದಕ್ಕಿಂತ ಮುಂಚೆ ಪೃಥ್ವಿ ಮುದ್ರೆ ಹಾಕಿ ಪ್ರಾಣ ಮುದ್ರೆ ಮಾಡಿ, ಪೃಥ್ವಿ ಮುದ್ರೆ ಮಾಡಿ ಪ್ರಾಣ ಮುದ್ರೆ ಮಾಡಿ. ಇದನ್ನು ಹದಿನೈದು ನಿಮಿಷ ಹಾಕಿ. ಯಾವುದು? ಪೃಥ್ವಿ ಮುದ್ರಾ ಹಾಕಿ ಹದಿನೈದು ನಿಮಿಷ, ಪ್ರಾಣ ಮುದ್ರೆ ಮಟ್ಟ ಪ್ರಾಣ ಮುದ್ರೆ ಸಹ ಹದಿನೈದು ನಿಮಿಷ ಹಾಕಿ. ಇದು ಎಲ್ಲವನ್ನು ನಿವಾರಣೆ ಮಾಡಲಿಕ್ಕೆ ತುಂಬ ಒಳ್ಳೆ ಸಹಕಾರಿ ಆಗ್ತದೆ. ಯಾವತ್ತು ಇದರಲ್ಲಿ ಚೌಕಾಸಿ ಮಾಡಲಿಕ್ಕೆ ಹೋಗಬೇಡಿ. ಪ್ರಾಣ ಮುದ್ರೆ ಯಾವುದೆಲ್ಲ ಹಾಕಬೇಕು? ವಾಯುಮುದ್ರಾ ಅಂದ್ರೆ ಆಕ್ಚುಲಿ ಇದೇ ಈ ವಾಯುಮುದ್ರಕ್ಕೆ ನಾವು ಚಿನ್ನ ಮುದ್ರೆ ಅಂತ ಹೇಳುದು. ನಾವು ಮೆಡಿಟೇಷನ್ ಮಾಡುವ ಮುಂಚೆ ಮಾಡುವ ಮಾಡುವ ಇದೇ ಚಿನ್ಮುದ್ರ. ಚಿನ್ಮುದ್ರ ಯಾನೇ ವಾಯುಮುದ್ರ ಇದು. ಅದಕ್ಕಾಗಿ ಈ ಮುದ್ರೆ ಮಾಡಿದ ನಂತರ ಪ್ರಾಣ ಮುದ್ರೆ ಮತ್ತು ಪೃಥ್ವಿ ಮುದ್ರೆಯನ್ನು ಹದಿನೈದು ನಿಮಿಷ ಹಾಕಿ. ಯಾವ್ದಿದು? ಪೃಥ್ವಿ ಮುದ್ರಾ. ಇದು ನೋಡಿ, ಪೃಥ್ವಿ ಮುದ್ರಾ ನೋಡಿ ನೋಡಿ ಪೃಥ್ವಿ ಮುದ್ರ. ಇದು ಪ್ರಾಣ ಮುದ್ರಾ. ಯಾವುದು ಪ್ರಾಣ? ಪೃಥ್ವಿ ಮತ್ತು ಪೃಥ್ವಿ ಮತ್ತು ಜಲತತ್ವ, ಅಗ್ನಿತತ್ವ, ಈ ಮೂರು ಸೇರಿ ಮೂರು ಸೇರಿ ಏನಾಗೋದು? ಪ್ರಾಣ ಮುದ್ರೆ ಆಗೋದು. ಇದನ್ನು ಹದಿನೈದು ನಿಮಿಷ. ಕೆಲವರಿಗೆ ಪೋಲಿಯೋ ಬರ್ತದೆ, ಪೋಲಿಯೋ ರೋಗ. ಅವರು ಈ ಪೋಲಿಯೋ ರೋಗದವರು ಆ್ಯಕ್ಚುಲಿ ಆರು ತಿಂಗಳು ಚಿನ್ಮುದ್ರ ಯಾನೆ ವಾಯುಮುದ್ರವನ್ನು ಹಾಕಬೇಕು. ಚಿನ್ಮುದ್ರ ಯಾನೆ ವಾಯುಮುದ್ರವನ್ನು ಹಾಕಬೇಕು. ಯಾವುದು? ಚಿನ್ಮುದ್ರ ಯಾನೆ ವಾಯುಮುದ್ರ. ಆರು ತಿಂಗಳು ಮಾಡಿ ಅದರ ಒಟ್ಟಿಗೆ ಅದಾದ ನಂತರ ಈ ಪೃಥ್ವಿ ಮುದ್ರಾ ಯಾವುದು? ಇನ್ನೊಮ್ಮೆ ಹೇಳ್ತೇನೆ, ಪೃಥ್ವಿ ಮುದ್ರಾ ಹದಿನೈದು ನಿಮಿಷ, ಯಾವುದು? ಪ್ರಾಣ ಮುದ್ರಾ ಹದಿನೈದು ನಿಮಿಷ ಹಾಕಿ ಎಲ್ಲವೂ ಶಮನಗೊಳ್ಳುತ್ತದೆ. ಇದು ಅಂದರೆ ಆ್ಯಕ್ಚುಲಿ ಇನ್ನೊಂದು ಮೆಥಡ್. ಆ್ಯಕ್ಚುಲಿ ನಮ್ಮಲ್ಲಿ ಪಂಚ ಉಪಪ್ರಾಣಗಳಂತಿದೆ. ಇದರಲ್ಲಿ ಈ ಈ ನಮ್ಮ ವಾತ ಪ್ರವೃತ್ತಿಯಲ್ಲೇ ಇದು ಬರುವುದು. ಇದರಲ್ಲಿ ಐದು ಪಂಚ ಉಪಪ್ರಾಣ ಇದೆ. ಅದು ನಾಗ ಗೊತ್ತಿರ್ಬೋದು, ಕೂರ್ಮ, ಕೃಕಾಲ, ದೇವದತ್ತ, ಧನಂಜಯ, ಇದು ಐದು ನಮ್ಮ ಪಂಚ ಉಪಪ್ರಾಣಗಳಂತ ಹೇಳ್ತೇವೆ. ಈ ಪಂಚ ಉಪಪ್ರಾಣಗಳು ನಾವು ಯಾವಾಗ ಇದನ್ನು ನೋಡ್ತೇವೆ ಪಂಚ ಉಪಪ್ರಾಣಗಳು. ನಾಗ ಅಂದ್ರೆ ನಮಗೆ ತೇಗು ತೇಗು ಬರ್ತದೆ. ಇದು ನಾವು ಮಾಡುವಂತಲ್ಲ, ನಮ್ಮ ನಮ್ಮ ಶರೀರದ ಆಟೋಮೆಟಿಕ್ ಆಗಿ ಅದನ್ನು ಮಾಡಿಸ್ತದೆ. ಇದು ತೇಗು ಬರುವ ಹಾಗೆ ಮಾಡ್ತದೆ, ಇದು ನಾಗ ಅಂತ ಹೇಳ್ತಾರೆ. ಇದರಲ್ಲಿ ಕೂರ್ಮ ಇದೆ, ಕಣ್ಣಿನ ರೆಪ್ಪೆ ತಟಪಟ ಬಡಿಸುವುದು, ಇದು ಕೂರ್ಮ. ಇದು ಗ್ಯಾಸ್ಟ್ರಿಕಲ್ಲಿ ಬರ್ತದೆ ಕೂರ್ಮ. ಕೂರ್ಮ ಇದು ಈ ಒಂದು ಕಣ್ಣಿನ ಮುಖಾಂತರ ಪ್ರಾಣ ಹೋಗ್ತದೆ, ತೇಗಿನ ಮುಖಾಂತರ ಸಹ ಪ್ರಾಣ ಹೋಗ್ತದೆ, ಬಾಯಿ ಮುಖಾಂತರ. ಸೀನು, ಸೀನು ಯಾವುದು? ಕ್ರಿಕಾಲ. ಸೀನು ಅಂದ್ರೆ ಎಷ್ಟು? ಅರುವತ್ತು ಕಿಲೋಮೀಟರ್ ಸ್ಪೀಡ್ ಇದೆ ನಿಮಿಷಕ್ಕೆ, ಗಂಟೆಗೆ, ಸಾರಿ ಗಂಟೆಗೆ ಅರುವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೊರಗೆ ಬರುತ್ತದೆ. ದೇವದತ್ತ ಆಕಳಿಕೆ ಬರುವುದು. ಮತ್ತೆ ಧನಂಜಯ, ಇದು ಮನುಷ್ಯ ಈ ಧನ ಧನಂಜಯ ಶರೀರದಿಂದ ಹೊರ ಸ ಸತ್ ಒಬ್ಬ ವ್ಯಕ್ತಿ ಡೆತ್ ಆಗಿದೆ ಅಂತ ನಿಗದಿಪಡಿಸುವುದು ಯಾವಾಗ ಮುಂಚಿತವಾಗಿ? ಮುಂಚೆ ಅಂದರೆ ಮೊದಲನೇ ಕಾಲದಲ್ಲಿ ಶರೀರವು ಸತ್ತ ನಂತರ ಕೆಲವು ಸಮಯದ ನಂತರ ಅದು ಅಲಸುವಿಕೆ ಆಗೋದು, ಅಂದರೆ ಅದರ ಸ್ಮೆಲ್ ಬರಲಿಕ್ಕೆ ಆಗುತ್ತೆ, ಆಗ ಮನುಷ್ಯ ಸತ್ತ ಅಂತ ನಿಗದಿಪಡಿಸೋದು. ಅದಕ್ಕಿಂತ ಮುಂಚೆ ಅಂದರೆ ಕೆಲವು ಸಮಯ ಹೊತ್ತು ಪ್ರಾಣ ಹೋದ ಕೆಲವು ಸಮಯ ತನಕ ಆ್ಯಕ್ಚುಲಿ ಅವನು ಸಾ ಸತ್ತಿದ್ದಾನಂತ ಯಾವಾಗಲೂ ಇದು ಮಾಡ್ಲಿಕ್ಕೆ ಆಗೋಲ್ಲ, ಅದನ್ನು ದೃಢಪಡಿಸ್ಲಿಕ್ಕೆ ಆಗೋಲ್ಲ. ಈಗ ವೈದ್ಯರೇನು ನರ ಬಡಿತ ನೋಡ್ತಾರೆ, ಹಾರ್ಟ್ ನೋಡ್ತಾರೆ, ಇದೆಲ್ಲ ನೋಡಿ ಮನುಷ್ಯ ಸತ್ತಿದ್ದಾನಂತ ಮತ್ತೆ ಇಂಜೆಕ್ಷನ್ ಕೊಟ್ಟು ಫ್ರಿಜ್ಜಲ್ಲಿ ಅದು ಮೋರ್ಚರಲ್ಲಿ ಇಡ್ತಾರೆ. ಅದೇನಾಗ್ತದೆ ಅಂದರೆ ಯಾಕೆ ಇಡುವುದಂದರೆ ದೇಹವನ್ನು ಗಟ್ಟಿಯಾಗಿರಬೇಕು ಇದು ಆ ರೀತಿ. ಅದಕ್ಕಾಗಿ ಇದು ಫ್ರಿಜ್ ಇದರಲ್ಲಿ ಇಡುವಾಗ ಈ ರೀತಿ ಮಾಡ್ತಾರೆ. ನಾವು ಮುನ್ ನಾವು ಮುಂಚೆ ಸನಾತನ ಧರ್ಮದಲ್ಲಿ ಯಾವ ರೀತಿ ಇದೆ ಅಂದರೆ, ಒಬ್ಬ ಸತ್ತ ವ್ಯಕ್ತಿಯನ್ನು ಪ್ರಾಣ ಹೋದಂಥ ಐದಾರು ಗಂಟೆ ಮನೆಯಲ್ಲಿ ಇಟ್ಕೊಳ್ತಾರೆ. ತಲೆ ಮೇಲ್ಗಡೆ ಒಂದು ಹಕ್ಕಿ ಹಾಕಿ, ತೆಂಗಿನಕಾಯಿಗೆ ಎಣ್ಣೆ ಹಾಕಿ, ಒಂದು ಬಟ್ಟೆ, ಒಂದು ಕೋರ ಬಟ್ಟೆಯನ್ನು ತೆಗೆದು ಅದರಲ್ಲಿ ದೀಪ ಇಡ್ತಾರೆ. ಮತ್ತೊಂದು ಕೆಳಗಡೆಯಲ್ಲಿ ಹಕ್ಕಿಯಲ್ಲಿ ಭತ್ತದ ಇದು ಉಂಟಲ್ಲ, ಭತ್ತದ ಇದು ಭತ್ತ ಭತ್ತದ ಅದನ್ನು ತೆಗಿಲಿಲ್ಲ, ಅದು ಭತ್ತದ ಇದಕ್ಕೆ ನಾನು ಭತ್ತ ಭತ್ತದ ಇದು ಮುಂಚೆ ಬರ್ತಾ ಭತ್ತದ ಇದನ್ನು ಒಂದು ಇದಕ್ಕೆ ಗುಪ್ಪ ಮಾಡಿ ಅದರ ಮೇಲೆ ತೆಂಗಿನ ತೆಂಗಿನಕಾಯಿಯನ್ನು ಇಟ್ಟು ಅದಕ್ಕೆ ನೀ ಎಣ್ಣೆ ಹಾಕಿ ದೀಪ ಇಡ್ತಾರೆ. ಅದು ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿ ಬಿಸಿ ಏರಲಿಕ್ಕೆ ಪ್ರಾರಂಭಿಸ್ತದೆ. ಶಾಖ ಕಾಲಿನ ಅಡಿಭಾಗಕ್ಕೆ ಶಾಖವನ್ನು ಸಪ್ಲೈ ಮಾಡುತ್ತೆ. ಈ ನಾಡಿಗಳೆಲ್ಲ ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತದೆ. ಮಿದುಳು ಭಾಗ ಮತ್ತು ಕೆಳಗಿನ ಸ್ಪರ್ಶ ಭಾಗವನ್ನು ಅದು ಮಾಡಿ ಮಾಡಿದಂತ ಆಟೋಮೆಟಿಕ್ ಆಗಿ ಧನಂಜಯ ಹೋಗುವವರೆಗೂ ಪ್ರಾಣ ಹೋಗಿರ ಹೋಗಿರುವುದಿಲ್ಲ. ಆ ಇದರಿಂದ ಒಮ್ಮೊಮ್ಮೆ ಎದ್ದು ಕುಳಿತುಕೊಳ್ತಾರೆ. ಕೆಲವೊಮ್ಮೆ ಕೆಲವು ಘಟನೆಗಳು ನೀವು ನೋಡಿರ್ಬೋದು. ಕೆಲವೊಮ್ಮೆ ಕಾಟಕ್ಕೆ ಇಟ್ಟ ನಂತರ ಕಾಟದಿಂದ ಮೇಲ್ಗಡೆ ಬಂದು ಇದಾಗಿರ್ಬೋದು. ಇದೆಲ್ಲ ಇದೆಲ್ಲ ಆಗುವ ಪರಿಸ್ಥಿತಿ. ಅಂದರೆ ಈ ಸನಾತನ ಇದರಲ್ಲಿ ಕೆಲವೊಮ್ಮೆ ಕೆಲವು ನಿಷ್ಠಾವಂತ ಕಾರ್ಯ ಇದೆಲ್ಲ ಉಂಟಲ್ಲ, ಅದು ನಿಜ ನಿಜವಾಗಿ ಸಹ. ಅದಕ್ಕಾಗಿ ಈ ಕಾರ್ಯ ಈ ಈ ಎಲ್ಲ ಪದ್ಧತಿಯನ್ನು ಮಾಡುವುದು ನಮ್ಮ ಸನಾತನ ಧರ್ಮದಲ್ಲಿ. ಅದಕ್ಕೆ ಅದಕ್ಕೆ ನಾವು ಸತ್ತ ವ್ಯಕ್ತಿಗಳನ್ನು ಆರು ಗಂಟೆ ಮನೆಯಲ್ಲೇ ಇಟ್ಕೊಳ್ತಾರೆ ಕೆಲವರು. ಇದು ಇದು ನಮ್ಮ ಪಂಚ ಉಪ ಉಪಪ್ರಾಣದ ಒಂದು ನಿಮಗೆ ವಿಶ್ಲೇಷಣೆ. ಯಾಕೆ ಇದೆಲ್ಲ ಇದರೊಟ್ಟಿಗೆ ಸೇರಿಕೊಂಡಿರ್ತದೆ. ಇದರಲ್ಲಿ ಒಂದು ಇದನ್ನೊಂದು ಕಂಟ್ರೋಲ್ ಮಾಡುವುದಿದೆ. ಈ ಗ್ಯಾಸ್ಟ್ರಿಕ್ ಅನ್ನು ಕಂಟ್ರೋಲ್ ಮಾಡುವ ಒಂದು ಅಂದರೆ ಎಲ್ಲ ಅಂಗಾಂಶ ಸರಿಯಾಗಿ ಸರಿಯಾಗಿ ಒಂದು ಮಿತಮಿತವಾಗಿ ಒಂದು ಗಾಳಿಯನ್ನು ಕೊಡುವಂಥ ಒಂದು ಇದಿದೆ, ಒಂದು ಕಂಟ್ರೋಲರ್. ಅದು ವೇಗಸ್ ನರ್ವ್ ಅಂತ. ಇದು ಮಿದುಳಿನಿಂದ ದೊಡ್ಡ ಕರುಳಿನವರೆಗೂ ಇದೆ. ಮಿದುಳಿನಿಂದ ನೇರವಾಗಿ ಎರಡು ಎಡ ಮತ್ತು ಬಲಭಾಗದಲ್ಲಿ ಬಂದು ಹೊಟ್ಟೆಯ ಹೊಟ್ಟೆಯ ಜಠರ ಭಾಗದಲ್ಲಿ, ಜೀರ್ಣಕ್ರಿಯೆ ಆಗುವ ಭಾಗದಲ್ಲಿ, ಹಿಂದೆ ಮತ್ತು ಮುಂದಿನ ಭಾಗದಲ್ಲಿ ಈ ಗ್ಯಾಸ್ಟ್ರಿಕ್ ನರ್ವು ಗ್ಯಾಸ್ಟ್ರಿಕ್ ನರ್ವು ಕನೆಕ್ಟ್ ಆಗಿರ್ತದೆ. ಯಾವುದು? ವೇಗಸ್ ನರ್ವಿಗೆ. ಈ ವೇಗಸ್ ನರ್ವು ದೊಡ್ಡ ಕರುಳಿಗೆ ಇದಾಗ್ತದೆ. ಇದರಲ್ಲಿ ವೇಗಸ್ ನರ್ವಿನಲ್ಲಿ ಏನಾದರೂ ತೊಂದರೆಯಾದಾಗ ಜೀರ್ಣೆಯಾದ ವಸ್ತುವನ್ನು ಕರುಳಿಗೆ ಸಾಗಿಸುವುದಿಲ್ಲ. ವೇಗಸ್ ನರಲ್ಲಿ ಏರುಪೇರಾದಾಗ ಅದರಿಂದಾಗಿ ಸಹ ಸಕ್ಕರೆ ಕಾಯಿಲೆ ಬರುವ ಸಮ ಸಮಸ್ಯೆಯು ಅದರಲ್ಲೂ ಸಹ ಬರ್ತದೆ. ಅದಕ್ಕಾಗಿ ನಾವು ಎಲ್ಲ ಒಂದು ಕ್ರಿಯೆ, ಎಲ್ಲ ಒಂದು ಒಂದು ವಾಯುಮುದ್ರೆಯನ್ನು ಯಾಕೆ ಹಾಕಬೇಕು? ಈ ವೇಗಸ್ನಲ್ಲಿ ತುಂಬ ಇದಿದೆ, ಅದರಲ್ಲಿದೆ. ವೇ ವೇಗಸ್ ನರ್ವ್ಸ್ನ ಕಾರ್ಯ ಅದು ಹನ್ನೆರಡು ನರ್ವ್ಸ್ ಇದೆ, ನರಮಂಡಲ ಇದೆ. ಅದರಲ್ಲಿ ಹತ್ತನೆಯ ಭಾಗದ ಅದು ವೇಗಸ್ ನರ್ವ್ಸ್ ಅಂತ ಹೇಳ್ತಾರೆ. ಇದೆಲ್ಲ ಕೆಲವೊಂದು ಕೆಲವೊಂದು ಚಾಪ್ಟರ್ ಇದೆ ಇದರಲ್ಲಿ. ಅಂದರೆ ನಾವು ಜ ಇದರಲ್ಲಿ ಈ ಇದರಲ್ಲಿ ಸಮಸ್ಯೆ ಯಾವುದೆಲ್ಲ ಬರ್ತದೆ ಅಂದರೆ ವೇಗಸ್ ವೇಗಸ್ ನರ್ವ್ಸ್ ತೊಂದರೆಯಿಂದಾಗಿ ಈ ಕೆಲವೊಮ್ಮೆ ನಮ್ಮದು ರಕ್ತದ ಒತ್ತಡ, ಉಸಿರಾಟ, ಹೃದಯ ಬಡಿತ, ಇವುಗ ಇವುಗಳ ಕಾರ್ಯವನ್ನು ಸಹ ವೇಗಸ್ ನರ್ವ್ಸ್ ಮಾಡುವುದು, ಇವುಗಳ ಇವುಗಳ ಸಮತೋಲನವನ್ನು ಮಾಡುವುದೇ ಇದೆ ವೇಗಸ್ ನರ್ವ್ಸು. ಮತ್ತು ಇದರ ಪ್ರತಿರಕ್ಷಣಾ ವ್ಯವಸ್ಥೆಯ ಪ್ರತಿಕ್ರಿಯೆಗಳಂದರೆ ಮನಸ್ಥಿತಿ ಮತ್ತು ಗಂಟಲಿನಲ್ಲಿ ಲೋಳೆ ಮತ್ತು ಲಾಲಾರಸವನ್ನು ಉತ್ಪಾದನೆ ಮಾಡ್ತದೆ ವೇಗಸ್ ನರ್ವ್ಸು. ಮತ್ತು ಬಾಯಿ ರುಚಿಯನ್ನು ಕೊಡ್ತದೆ, ಸಂವೇದನೆ, ಸ್ನಾಯುಗಳ ಸಂವೇದನೆ ಇದನ್ನು ಇದೇ ಮಾಡೋದು, ಬಾಡಿಯಲ್ಲಿ ಸಂವೇದನೆಯನ್ನು ಏನೆಲ್ಲ ಇದೆ ಅದು ಸರ್ಕ್ಯುಲೇಟ್ ಕೊಡೋದೇ ಅದೇ. ಮತ್ತು ಮೂತ್ರ ವಿಸರ್ಜನೆ, ಇದಕ್ಕೆಲ್ಲ ಈ ವೇಗಸ್ ನರ್ವ್ಸ್ ಇದಾಗ್ತದೆ. ಮತ್ತು ಮಾತು ಮಾತು ಸಹ ಇದರಿಂದಾಗಿ ಕೊಡ್ತದೆ, ಮಾತು ಸ್ವರವನ್ನು ಸಹ. ಅದಕ್ಕಾಗಿ ಈ ವೇಗಸ್ ನರ್ವ್ಸಿಗೂ ಮತ್ತು ನಮ್ಮ ಗ್ಯಾಸ್ಟ್ರಿಕ್ ತುಂಬ ಅನನ್ಯವಾದ ಸಂಬಂಧವಿದೆ. ಇದನ್ನು ಕಂಟ್ರೋಲ್ ಮಾಡೋದು, ಈ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಮಾಡೋದು ಇದು ನಮ್ಮ ವೇಗಸ್ ನರ್ವು. ಅದರಲ್ಲಿ ಏರುಪೇರಾದರೂ ಸಹ ತೊಂದರೆ ಆಗ್ತದೆ, ಇದರಲ್ಲಿ ಏರುಪೇರಾದರೂ ಇದಕ್ಕೂ ತೊಂದರೆ ಆಗ್ತದೆ. ಅದಕ್ಕಾಗಿ ವಾಯು ಮುದ್ರೆಯನ್ನು ದಿನನಿತ್ಯವೂ ಹಾಕಿ, ಅದರೊಂದಿಗೆ ಟೈಮ್ ಜಾಸ್ತಿ ಇದೆ ಶೂನ್ಯ ಮುದ್ರವನ್ನು ಸಹ ಹಾಕಿ. ಶೂನ್ಯ ಮುದ್ರೆ ಇನ್ನೂ ನೆಕ್ಸ್ಟ್ ಕಾಲೇಜ್ ಕ್ಲಾಸಲ್ಲಿ ಮಾಡ್ತೀನಿ. ಶೂನ್ಯ ಮುದ್ರವನ್ನು ಸಹ ಹಾಕಿ, ಪ್ರಾಣಮುದ್ರ, ಪೃಥ್ವಿ ಮುದ್ರ ಹಾಕಿ ಆರೋಗ್ಯದಿಂದ ಇರಿ. ಯಾರು ಸಬ್ಸ್ಕ್ರೈಬ್ ಆಗಿರೋದಿಲ್ಲೋ ಅವರು ಇನ್ನಾದರೂ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದಿನ ವಿಡಿಯೋನು ವಿಡಿಯೋ ನಿಮಗೆ ಗೊತ್ತಾಗಬೇಕಾದ್ರೆ ನೋಟಿಫಿಕೇಷನ್ ಬರ್ತದೆ. ಅದರೊಂದಿಗೆ ಈ ಚಾನೆಲನ್ನು ಮುಗಿಸ್ತೇನೆ. ಓಂ ಶ್ರೀ ಹರಿ ಓಂ.